If Sudha Murty ji is telling that she don't want to participate in sort of a survey,
An inspiration from other uh, B J P leaders or the court direction saying it is uh, voluntary.
like now the central government is doing the same thing. She has to say the same thing to the central government, right?
That I will not participate in a uh, government uh, survey is not good.
I don't think so there will be any impact on the society.
ಅನೇಕ ಟೀಕೆ ವಿರೋಧಗಳ ನಡುವೆ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಥವಾ ಜಾತಿ ಗಣತಿ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯನವರ ಅನೇಕ ದಿನದ ಕನಸು ಈಗ ಪ್ರಕ್ರಿಯೆಯಲ್ಲಿದೆ. ಆದರೆ ಇದರ ಮಧ್ಯೆ ಜಾತಿ ಗಣತಿಗೆ ಅನೇಕ ಸಮಸ್ಯೆಗಳು ಎದುರಾಗ್ತಾನೇ ಇದೆ. ಅನೇಕ ಸಮಸ್ಯೆಗಳಿಂದ ಭಾರೀ ಚರ್ಚೆಯಲ್ಲಿದ್ದ ಈ ಗಣತಿ ಈಗ ಮತ್ತೊಂದು ಕಾರಣದಿಂದ ಮುನ್ನೆಲೆಗೆ ಬಂದಿದೆ. ಅದೇನೆಂದ್ರೆ, Infosys ಸಂಸ್ಥೆಯ ಸ್ಥಾಪಕರಾದ ಎನ್ ಆರ್ Narayana Murthy ಮತ್ತು Sudha Murthy ದಂಪತಿ ಈ ಸಮೀಕ್ಷೆಯನ್ನ ನೇರವಾಗಿ ನಿರಾಕರಿಸಿದ್ದಾರೆ. ರಾಜ್ಯದಲ್ಲಿ ಅನೇಕ ದಿನಗಳಿಂದ ಬಿಟ್ಟು ಬಿಡದೆ ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ. ಶಿಕ್ಷಕರು ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡ್ತಿದ್ದಾರೆ. ಸಮೀಕ್ಷೆಗಾಗಿ ಜಯನಗರದಲ್ಲಿರೋ Sudha Murthy ದಂಪತಿ ಮನೆಗೆ ಅಧಿಕಾರಿಗಳು ಹೋದಾಗ ಜಾತಿ ಗಣತಿ ಸಮೀಕ್ಷೆಗೆ ದಂಪತಿ ಸ್ಪಷ್ಟವಾಗಿ ತಮ್ಮ ನಿಲುವನ್ನ ಹೇಳಿದ್ದಾರೆ. ಜಾತಿ ಗಣತಿಗೆ ನಿರಾಕರಣೆ ವ್ಯಕ್ತಪಡಿಸಿ, ನಾವು ಈ ಸಮೀಕ್ಷೆಯಲ್ಲಿ ಭಾಗಿಯಾಗೋದಿಲ್ಲ, ನಾವು ಹಿಂದುಳಿದವರಲ್ಲ, ಇದರಿಂದ ಸರ್ಕಾರಕ್ಕೆ ಉಪಯೋಗ ಇಲ್ಲ ಅಂತ ಹೇಳಿದ್ದಾರೆ. ಅಧಿಕಾರಿಗಳ ಮುಂದೆ ಸಮೀಕ್ಷೆಯನ್ನ ನಿರಾಕರಿಸಿದ್ದಲ್ಲದೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಸ್ವಯಂ ನಿರಾಕರಣೆಗೆ ಸಂಬಂಧಪಟ್ಟ ದೃಢೀಕರಣ ಪತ್ರ ಕೂಡ ಬರೆದು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಯುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಮ್ಮ ಕೆಲವು ವೈಯಕ್ತಿಕ ಕಾರಣಗಳಿಂದ ಮಾಹಿತಿ ನೀಡೋದಕ್ಕೆ ನಿರಾಕರಿಸ್ತಾ ಇದ್ದೀವಿ. ನಾನು ಮತ್ತು ನನ್ನ ಕುಟುಂಬ ಈ ಸಮೀಕ್ಷೆಯಲ್ಲಿ ಭಾಗಿಯಾಗೋದಿಲ್ಲ. ನಾವು ಹಿಂದುಳಿದ ಯಾವ ಜಾತಿಗೂ ಸೇರಿದವರಲ್ಲ. ಹಾಗಾಗಿ ಈ ಸಮೀಕ್ಷೆ ಸರ್ಕಾರಕ್ಕೆ ಏನೂ ಉಪಯೋಗ ಇಲ್ಲ. ಹಾಗಾಗಿ ನಮ್ಮ ಕುಟುಂಬ ಈ ಸಮೀಕ್ಷೆಯಲ್ಲಿ ಭಾಗಿಯಾಗೋದಿಲ್ಲ ಅಂತ ಬರೆದಿದ್ದಾರೆ. ಇವರ ಈ ನಡೆಗೆ ಕಾಂಗ್ರೆಸ್ ಪಕ್ಷದ ಅನೇಕರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅವರ ನಿಲುವು ಏನು ಅನ್ನೋದನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರದ ಬಗ್ಗೆ ಪ್ರಿಯಾಂಕ್ ಖರ್ಗೆ ಹಾಗೆ ಸಂತೋಷ್ ಲಾಡ್ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಗೊತ್ತಾ? ಜಾತಿ ಜನಗಣತಿ ಸರ್ಕಾರದ ಉಪಕ್ರಮ. ಮೊದಲು ಇದು ಕೇವಲ ಜಾತಿ ಕುರಿತು ಮಾತ್ರ ಅಲ್ಲ, ಅನೇಕ ವಿಷಯಗಳನ್ನ ಒಳಗೊಂಡಿರೋ ಸಮೀಕ್ಷೆ. ಸಂಸದೆಯೊಬ್ಬರು ಇಂತಹ ಹೇಳಿಕೆ ಕೊಟ್ಟಿರೋದು ಆಶ್ಚರ್ಯ ಅನ್ಸುತ್ತೆ. ಸ್ಪಷ್ಟವಾಗಿ ನೋಡಿದ್ರೆ ಇದು ಬಿಜೆಪಿ ನಾಯಕರ ಪ್ರೇರಣೆಯಿಂದ ಅಥವಾ ಅವರ ದಿಕ್ಸೂಚನೆಯಿಂದ ಬಂದಿದೆ ಅಂತ ಹೇಳ್ಬಹುದು ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಇಂತಹ ವ್ಯಕ್ತಿಗಳಿಂದ ಒಂದಷ್ಟು ನಿರೀಕ್ಷೆ ಇರುತ್ತೆ, ಯಾಕಂದ್ರೆ ಅವರು ಅನೇಕ ಪೀಳಿಗೆಯವರಿಗೆ ಪ್ರೇರಣೆಯಾಗಿದ್ದಾರೆ. ಆದ್ರೆ ಈ ಸಮೀಕ್ಷೆಯಲ್ಲಿ ನಾನು ಭಾಗವಹಿಸೋದಿಲ್ಲ ಅಂತ ಹೇಳೋದು ಸರಿಯಲ್ಲ. ಹೆಚ್ಚು ಅಂದ್ರೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡದೇ ಇರಬಹುದಾಗಿತ್ತು. ಈ ಸಮೀಕ್ಷೆಯ ಉದ್ದೇಶ ಕರ್ನಾಟಕದ ಜನರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು. ನೀವು ಮೂರು ಹೊತ್ತು ಊಟ ತಿಂತಾ ಇದ್ರೆ ಇದು ನಿಮಗಾಗಿ ಅಲ್ಲ, ಆದ್ರೂನು ಎಲ್ಲರ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಯನ್ನ ತಿಳಿದುಕೊಳ್ಳೋದಕ್ಕೆ ನಾವು ಬಯಸಿದ್ವಿ ಅಂತ ಪ್ರಿಯಾಂಕ್ ಖರ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
Caste census is a government uh, initiative. First of all, it's a survey, survey which includes a lot of other, uh, other information also. It's, uh, it is surprising that a member of parliament says such things. Ob- Obviously, I think it is uh, an inspiration from other uh, B J P leaders or the court direction saying it is uh, voluntary. But more is expected of people uh, like them, because uh, they, they inspire a lot of, they've inspired a lot of generations, and they continue to do so. But saying not, that I will not participate in a uh, government uh, survey is not good. You could have refused to answer a few questions at, at the most. But uh, giving it in writing, I don't think it's in good.
Sir, but her line says, her line says it's a it's a part of the backward classes thing.
Uh... So the survey is only, the survey is only to understand the socio-economic and education conditions of people of Karnataka, no?
I have nothing to do.
If you are getting three meals a day, it is not for you, definitely. But we would have loved to know the, uh, uh, the socio-economic conditions of everyone, right?
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂತೋಷ್ ಲಾಡ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಅದು ಅವರ ವೈಯಕ್ತಿಕ ಆಯ್ಕೆ. ಸರ್ಕಾರ ಯಾರನ್ನು ಬಲವಂತವಾಗಿ ಬಂದು ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ಳಿ ಅಂತ ಹೇಳೋದಕ್ಕಾಗೋದಿಲ್ಲ. ನಾವು ಅವರ ಅಭಿವ್ಯಕ್ತಿಯನ್ನ ಗೌರವಿಸಬೇಕಷ್ಟೆ. ಹೀಗಾಗಿ ಸಮಾಜದ ಮೇಲೆ ಇದರಿಂದ ಯಾವುದೇ ಒಂದು ಪರಿಣಾಮ ಬೀರುತ್ತೆ ಅಂದ್ಕೊಂಡ್ರೆ ಅದನ್ನ ನಾನು ನಂಬೋದಿಲ್ಲ. ಅವರು ಬಹಿಷ್ಕರಿಸಿದ್ದಾರೆ ಅಂದ ಮಾತ್ರಕ್ಕೆ ಸಾವಿರಾರು ಜನ ಅದೇ ರೀತಿ ನಡೆದುಕೊಳ್ತಾರೆ ಅಂದ್ರೆ ಅದು ತಪ್ಪು. ನಾನು ಇಂಥದ್ದನ್ನ ನಂಬೋದಿಲ್ಲ. ಅವರು ಇದೇ ವಿಷಯವನ್ನ ಕೇಂದ್ರ ಸರ್ಕಾರಕ್ಕೂ ಹೇಳ್ಬೇಕಾಗತ್ತೆ ಅಲ್ವಾ? ಕೇಂದ್ರ ಸರ್ಕಾರ ಆರ್ಥಿಕವಾಗಿ ದುರ್ಬಲ ವರ್ಗಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದೆ. ಅದರ ಮೇಲೂ ಅವರು ಅಭಿಪ್ರಾಯ ಹೇಳಬೇಕು. ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ನಡೆಸೋದಾಗಿ ಕೂಡ ಹೇಳ್ಕೊಂಡಿದೆ. ಅದ್ರ ಮೇಲೂ ಕೂಡ ಅವ್ರು ಮಾತನಾಡಬೇಕಲ್ವಾ ಅಂತ ಸಂತೋಷ್ ಲಾಡ್ ಹೇಳಿದ್ದಾರೆ.
If Sudha Murty ji is telling that she don't want to participate in sort of a survey, it's left her, it's her choice. As a government, we cannot force anybody to, you know, compulsorily come and tell what they want to tell, right? They have got every right if they want to say that I don't want to be a part of it, it's left her. It's her, totally her choice.
So influential people like this are boycotting it. Do you think that it will be a major setback for uh, the government and to
Wait,
What kind of message that
do the survey?
no, no, no.
it, it sends, sir?
No, see, today this is always a debatable. It's always a debatable. Who is influential, who is not influential is subjective. Who has got what influence? Just because people have got money, their success in business, you feel they're influential? Or Swamijis who are in Mutt also, they have got influential. A teacher who is a Nobel Prize winner also can be influential. So that's a very debatable. So it's, we have to only consider their expression. So I don't think so there will be any impact on the society. According to me, I could be wrong also. Because she has boycotted, it doesn't mean that thousands of people are going to boycott. I don't think so that's going to happen. But anyway, if she has taken that stand, I respect her stand.
But she also says that uh, there is no point in carrying out this exercise. It won't help the government in any way. No, they,
No, that's, that's okay. It's her, her opinion. What is, what should be carried out by the government or what should not be carried out? Government has in its wisdom, it will think over and do it. Like now the central government is doing the same thing. She has to say the same thing to the central government, right? Central government has given economical weaker section, it has given ten percent. She has to comment on it also. Now central government has told, told that it is going to make a caste survey. She has to speak on everything. If she wants to speak on state government issue, I appreciate and respect her.